ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಪ್ರೀತಿಯ ಅಪ್ಪುಗೆ ಏಕಾದಶಿಯ ಎಡೆಯನ್ನ ಇಟ್ಟು ಇಲ್ಲೊಬ್ಬ ಅಭಿಮಾನಿ ಪೂಜೆಯನ್ನ ಮಾಡಿದ್ದಾನೆ. ಎಸ್, ಲಕ್ಷ್ಮೀ ಸಾಗರದ ಅಪ್ಪು ಅಭಿಮಾನಿ ಪ್ರತಾಪ್ ಎಂಬಾತ ಮನೆಯಲ್ಲಿ ಅಪ್ಪುಗೆ ಏಕಾದಶಿಯ ಎಡೆಯನ್ನ ಇಟ್ಟು ಪೂಜೆಯನ್ನ ಸಲ್ಲಿಸಿದ್ದಾರೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಲಕ್ಷ್ಮೀ ಸಾಗರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮನೆಯಲ್ಲಿ ಅಪ್ಪು ಫೋಟೋ ಮುಂದೆ ಎಡೆ ತಿಂಡಿಯನ್ನ ಇಟ್ಟು ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಏಕಾದಶಿಯಂದು ಅಗಲಿದವರಿಗೆ ಎಡೆ ಇಟ್ಟು ಸದ್ಗತಿಗೆ ಪೂಜೆ ಸಲ್ಲಿಕೆ ಮಾಡೋದು ಪ್ರತೀತಿ. ಸೊ ಅದರಂತೆ ಗಮನಿಸಬಹುದು ನೀವು ಕೂಡ. ಇಲ್ಲೊಬ್ಬ ಅಪ್ಪುವಿನ ಅಭಿಮಾನಿ ಪ್ರತಾಪ್ ಎಂಬಾತ ತನ್ನ ಮನೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಫೋಟೋವನ್ನ ಇಟ್ಟು ಫೋಟೋ ಮುಂದೆ ಅವರಿಗೆ ಎಡೆ ಇಟ್ಟು ಪೂಜೆಯನ್ನ ಸಲ್ಲಿಸಿದ್ದಾರೆ. ನಟ ಅಪ್ಪು ಮೇಲಿನ ಅಭಿಮಾನ ಇಟ್ಟುಕೊಂಡಿದ್ದ ಪ್ರತಾಪ್ ಕುಟುಂಬ ಅಪ್ಪು ಅಗಲಿದ್ರು ಇಂದಿಗೂ ಇವರ ಕುಟುಂಬಕ್ಕೆ ಅಪ್ಪು ಮೇಲೆ ಅತಿಯಾದಂತಹ ಅಭಿಮಾನ ಇದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292.